ನೀನ್ಯಾ ಚಡ್ಡಿ ಹಾಕ ಬಂದಿದ್ಯಾ ಹೋಗು ನುಂಗಿ ಸುತ್ತವಾ ಅದ್ ಬಿದ್ಧ ಅಂದ್ರೆ ನಾವು ಸೌಂಡ್ ಮಾಡ್ತೇವಿ ಗಂಡು ಮಕ್ಳು ಚಿಲ್ಲರೆಗಳು ನೀವ್ ಹೆಣ್ಣು ಮಕ್ಳು ನೇ ಮಾಡಲ್ಲ ನೋಟು ಅಂತ ಹೇಳ್ತಾ ಇದ್ಯಾ ಜಾಸ್ತಿ ಬ್ಯಾನ್ ಆಗಿರೋದು ನೋಟೆ ಹೊರ್ತು ಚಿಲ್ಲರೆಗಳು ಆಡೋಲ್ಲ ಗಂಡು ಮಕ್ಳು ಯಾಕೆ ಬೇಗ ಸತ ಬಿಡ್ತಾರೆ ಅಂದ್ರೆ ರಾತ್ರಿ ಇವತ್ತು ವಿತೌಟ್ ಮೇಕಪ್ ಅಲ್ಲಿ ಎಂಟಿ ಮಕ್ಕ ನೋಡ್ಬಿಡ್ತಾರೆ ಅದಕ್ ಬೇಗ ಸತಾಯ್ತಾರೆ ನಮ್ದೇ ತಪ್ಪದ್ರಲ್ಲಿ ಹೋಗ ಕಂಬಳ ಆ ಆಗೋ ಆಗೋದಿಲ್ಲ ಅಲ್ವಾ ಅದೇ ನಾವ್ ಒಂದ್ ನೈಂಟಿ ಎಣ್ಣೆ ಕೊಡ್ಬಿಟ್ಟು ರೋಡಲ್ಲಿ ಅಲ್ಲಿ ರೋಡಿ ಅಳ್ಳಾಡ್ತಾ ಇರ್ತದೆ ಮನೆ ಅಳ್ಳಾಡ್ತಾ ಇರ್ತದೆ ನಾನೇನೋ ನೀವು ಮುಂಚೆನೆ ಇದ್ದೀರ ಅಂತ ಗೊತ್ತಿರೋ ಮುಂಚೆನೆ ಬಂದ್ಬಿಡ್ತಿದ್ದೆ ನಾನು ನಾನೇನೋ ಬೇರೆ ಯಾವ ವೇದಿಕೆಗೆ ಹೋಗು ಯಾವ ಹುಡ್ಗಿನಾದ್ರೂ ನಾನು ಹಂಗೆ ಒಂಥರ ವಿಶಾಲ ಹೃದಯ ಎರಡು ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದ್ವಿ ಅಲ್ಲಿ ಇಷ್ಟೊತ್ತು ನನ್ನ ಹೊಗಳ್ಕೊಂಡ್ ಕರ್ಕೊಂಡ್ ಬಂದ ನನ್ ಜೊತೆ ನಲ್ಲಿ ಇದ್ರೆ ಒಂದೇನ ಹೊಗಳಿಲ್ಲ ಉಗುಳದೆ ಅಂತ ಹೇಳು ಏನ್ ಹೊಗಳು ಪಿಗಣ ಇದು ಹೊಗಳ ಕಾಯ್ತದ ಇದ್ರೆ ಇನ್ನೇನು ಹುಡುಗಿರ್ನ ಹೊಗಳಬೇಕಪ್ಪ ಹಾಡೆ ಬರ್ ಇದೇನಿದು ಅವ ಕೊಯ್ ಕೊಯ್ ಅಂತ ಸ್ಪೀಕರ್ ಅಣ್ಣ ಅದೊಂದು ಕೊಡಿ ಮೇಡಮ್ ಆ ಮೈಕ್ ಕೊಡಿ ಮೇಡಮ್ ಇಲ್ಲ ಆಕ್ಚುಲಿ ಏನಾಯ್ತು ಗೊತ್ತಾ

ನಿಮ್ಮ ಹುಡುಗರ್ನ್ ಯಾರನಾದ್ರು ಬ್ಯೂಟಿ ಪಾರ್ಲರ್ ಪಾರ್ಲರಿಗೆ ಕರ್ಕೊಂಡು ಆಗತ್ತಾ ನೀವು ಹುಟ್ತಾನೇ ಬ್ಯೂಟಿಫುಲ್ ಅಲ್ವನಪ್ಪ ಅಲ್ವಾ ಇಲ್ಲ ಇನ್ನೊಂದು ಏನಣ್ಣ ಇದು ಒಂದು ಗಂಟೆ ಆದರೂ ಎನರ್ಜಿ ನಮ್ಮ ಹುಡುಗ್ರು ಎನರ್ಜಿನೇ ಕಮ್ಮಿ ಆಗಿಲ್ಲ ನೋಡಿ ಹೆಂಗ್ ಸೌಂಡ್ ಮಾ ಅಲ್ಲ ಇಲ್ಲಿ ನಿಮ್ಮ ನಿಮ್ಮ ಹೆಣ್ಮಕ್ಳು ಕೂತೋರು ನೋಡು ತಲೆ ಮೇಲೆ ಟವಲ್ ಹಾಕೊಂಡು ಸಲ್ಲೆ ಒಗ್ಸ್ಕಂಡು ಅಲೋ ಅಲ್ಲ ಹಂಗೆಲ್ಲ ಕಿಂಡಲ್ ಮಾಡಬೇಡಪ್ಪ ಎಲ್ಲ ನಮ್ಮ ಹೆಣ್ಮಕ್ಳು ಎಲ್ರೂ ಎಚ್ಚರಿ ಆಗಿದೀರ ಎಲ್ಲಿ ಎಚ್ಚಿರವಾಗಿದ್ದಾರೆ ಎಲ್ಲ ನಾನೇನು ಇಲ್ಲಿ ಪ್ರೋಗ್ರಾಮ್ ಬಂದಿದ್ದೀನೋ ಯಾವ್ದಾರ ಸಂಘ ಚೀಟಿ ದುಡ್ಡು ಕಟ್ಟಕ್ ಬಂದಿದ್ದೀನೋ ನನಗೆ ಡೌಟ್ ಅವ್ರು ನೋಡಿದ್ರೆ ಹುಡುಗರು ನೋಡಿ ಹೆಂಗ್ ಜಾಲಿ ಮಾಡ್ಕೊಂಡ್ರಿ ನಮ್ಮ ಹೆಣ್ಮಕ್ಳು ಕೂಡ ಇದಾರೆ ಯಾರ ಎಲ್ಲ ಎಲ್ಲ ಇಂಟಿ ಹುಲಿಗಳೇ ಇದಾವೆ ನಿಮ್ ಹೆಣ್ಮಕ್ಳು ಬರೀ ಚಪ್ಪಾಳೆ ಮಾತ್ರ ನಮ್ ಗಂಡು ಮಕ್ಳು ಸೌಂಡ್ ಹೆಂಗ್ ಮಾಡ್ತಾರ ನೋಡೋ ಮೇಡಮ್ ಮೇಡಮ್ ಅವ್ರ ಗಂಡ್ ಮಕ್ಳು ನಗಲ್ತಾವ್ರೆ ನೀವೇನ್ ನೀವ್ ಯಾಕೆ ಗಂಡ್ ಮಕ್ಳು ಹೆಣ್ಮಕ್ಳು ಅಂದ್ರೆ ಓಂತೀರಾ ಯಾಕಕ್ಕ ಲಕ್ಷ್ಮಕ್ಕ ನೀನ್ ಏನಂತ ಅಂದ್ರೆ ನಿಮ್ ಗಂಡ್ ಮಕ್ಳೆ ಎಲ್ಲೋದ್ರು ಅಲ್ಲ ನನಗೆ ಒಂದೇನ್ ಗೊತ್ತ ಎಲ್ಲೋದ್ರು ಬರೀ ನಮ್ ಗಂಡ್ ಮಕ್ಳೇ ಸೌಂಡ್ ಮಾಡ್ತಾರೆ ಗಂಡ್ ಮಕ್ಳೇ ಕೂಗಾಡ್ತಾರೆ ಕಿರ್ಚಾಡ್ತಾರೆ ನಿಮ್ ಹೆಣ್ಣು ಮಕ್ಳ ಸೌಂಡೇ ಮಾಡಲ್ವಲ್ಲ ಹೇಳ್ತಾಳು ಇರ ಇರ ಏನೇನು ಹೆಣ್ಮಕ್ಳು ಯಾರು ನಂದ್ಕೋಬೇಡಿ ಚಿಲ್ಲರೆಗಳೇ ಸೌಂಡ್ ಮಾಡೋದು ನಾವು ನೋಟು ನಾವ್ ಗರಿ ಗರಿ ನೋಟು ಹಂಗೆ ಕೂತಿರ್ತೀವಿ ನೋಡ್ತಾರೆ ಸೌಂಡ್ ಎಲ್ಲ ಮಾಡಲ್ಲ ಇಲ್ಲ ಇಲ್ಲ ಇದನ್ನ ನೋತ್ಕೋಬೇಕು ಅಂದ್ರೆ ನಾವು ಸೌಂಡ್ ಮಾಡ್ತೀವಿ ಗಂಡು ಮಕ್ಳು ಚಿಲ್ಲರೆಗಳು ನೀವ್ ಹೆಣ್ಮಕ್ಳು ಸೌಂಡ್ನೆ ಮಾಡಲ್ಲ ನೋಟು ಅಂತ ಹೇಳ್ತಾ ಇದ್ಯಾ ಜಾಸ್ತಿ ಪ್ಯಾನ್ ಆಗಿರೋದು ನೋಟೆ ಹೊರ್ತು ಚಿಲ್ಲರೆಗಳು ಆಡಲ್ಲ ಎರಡ್ ಸಾವಿರ ರೂಪಾಯಿ ಬ್ಯಾನ್ ಆಯ್ತು ಸಾವಿರ ರೂಪಾಯಿ ಬ್ಯಾನ್ ಆಯ್ತು ಐನೂರು ರೂಪಾಯಿ ಬ್ಯಾನ್ ಆಯ್ತು ನಾವು ಆದ್ರೂ ಆದ್ರೆ ಗಟ್ಟಿಯಾಗಿರ್ತೀವಿ ಅಕ್ಕ ಇದಕ್ಕೂ ಅಂತ್ಕೋಬೇಡಿ ನೋಟು ಬ್ಯಾನ್ ಆಗ್ಲಿ ಟ್ಯಾನ್ ಆಗ್ಲಿ ಅರ್ಧ ಹೋಗ್ಲಿ ಮುದ್ರೋಗ್ಲಿ ನೋಟ್ ವ್ಯಾಲ್ಯೂನೇ ಬೇರೆ ಚಿಲ್ರೆಗಿರೋ ವ್ಯಾಲ್ಯೂನೇ ಬೇರೆ ಬಂದಿದನಲ್ಲ ಅನಿಲ್ ಸರ್ ನೀವ್ ಇವನಿಗೆ ಚಿಲ್ರೆ ಕೊಟ್ಟು ಕಳ್ಸಿ ಇಸ್ಕೊಂಡ್ಬಿಡ್ತಾನ ನೋಟೇ ಬೇಕೋ ಅವನಿಗೆ ಗರಿ ಗರಿ ಎಷ್ಟ್ ಚಿಲ್ರೇ ಕೊಟ್ಬಿಡಿ ಒನ್ ಮೂಟಕ್ ತುಂಬಿ ನಾವು ಅಲ್ಲಿ ದಿನಸಿ ಅಂಗಡಿಗೋ ಇನ್ನೊಂದ್ ಅಂಗಡಿಗೊ ಕೊಟ್ಬಿಟ್ಟು ನಾವು ನೋಟ್ ಮಾಡಿಸ್ಕೊತೀವಿ ತೊಂದ್ರೆ ಇಲ್ಲ ಏನೋ ನೀವು ದಿನಸಿ ಅಂಗಡಿಗೆ ಹೋಗಿ ನೋಟ್ ಮಾಡಿಸ್ಕೊಳ್ಳಲ್ಲ ನೀವು ಹೋಗೋ ಅಂಗಡಿನೇ ಬೇರೆ ಇದೆ ಏನೋ ನೀವು ಹೋಗ್ತೀರಾ ಅಲ್ಲಿ ನೈಂಟಿ ಹೊಡೆಯೋಕೆ ಎಲ್ಲ ಎಲ್ಲ ನೋಡು ನೈಂಟಿ ಹುಲಿಗಳು ಹೆಂಗ್ ಕೂತಿದ್ದಾರೆ ಇನ್ಯಾತನೋ ಅವ ಎಲ್ಲ ಶುದ್ಧ ಕುಡುಕಿದೆ ನನ್ನ ಮಕ್ಕಳು ನೀವಲ್ಲ ಓಯ್ ಕುಡುಕ್ರು ಅನ್ಬೇಡ ಮದ್ಯಪಾನ ಪ್ರಿಯರು ಅನು ಬೈಲಿ ಏನು ನಿನಗೆ ಅದು ಕಷ್ಟ ಆದ್ರೆ ಎಸಿಪಿ ಅಂತ ಕರಿ ಎಸಿಪಿ ನ ಹೌದು ನೀವೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀರಾ ಅಲ್ಲ ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಆಫೀಷಿಯಲ್ ಆಗಿ ಇಟ್ಕೊಂಡಿದೀವಿ ನಾವು ಅಲ್ಲ ಕುಡಿಯೋದೇ ಕೆಟ್ಟದ್ದಂತೆ ಅದಕ್ಕೆ ಆಫೀಷಿಯಲ್ ಹೆಸರು ಬೇರೆ ಅಲ್ಲ ಏನು ಇವಳು ಹಿಂಗ ಮಾತಾಡ್ತಾವಳೆ ಇವತ್ತು ಬಾರ್ ಬಿಜಿ ಆಗಿದ್ರೇನೆ ಸರ್ಕಾರ ಬಿಗಿ ಆಗಿರೋದು ಆ ಹಲೋ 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 ನೀನ್ ಏಡ್ಸ್ಕೊತಿಲ್ಲ ಏಡ್ ಸಾವಿರ ರೂಪಾಯಿ ನೋಟು ಅದೆಲ್ಲಿಂದ ಬತ್ತು ಎಲ್ಲಿಂದ ಎಲ್ಲಿಂದ ಬತ್ತು ಎಲ್ಲಿಂದ ಎಲ್ಲಿಂದ ಬತ್ತು ನನಗೇನ್ ಗೊತ್ತು ಬಾ ಮುಂದಕ್ಕೆ ನಿಂತ್ಕೊ ಇನ್ನೊಂದು ಆ ನೀವು ಎಣ್ಣೆ ಯಾಕೆ ಕುಡಿಬೇಕು ಯಾಕೆ ಕುಡಿಬಾರ್ದು ನೋಡು ನಾವು ಎಣ್ಣೆ ಕುಡಿದ್ ಬಿಟ್ಟು ಗಂಡ್ ಮಕ್ಳು ರೋಡ್ ಅಲ್ಲಿ ನಡ್ಕ ಹೋಯ್ತಿದ್ರೆ ಯಾವ ಸಿ ಎಂ ಪಿ ಎಂ ಯಾರು ನಮ್ಮ ಮುಂದೆ ನಿಂತ್ಕ ಮಾತಾಡಲ್ಲ ಯಾಕೆ ವಾಸ್ತವ ಮಾಡಿತದಲ್ಲ ಯಾವನ್ ಮಾತಾಡ್ತಾನೆ ಅವನ್ ಪಾಡಗ ಅವನ್ ಆಯ್ತ ನಮ್ಮ ಪಾಡಗ ನಾವು ಹೋಯ್ತಿವಿ ಅಲ್ಲ ನನ್ನ ಪ್ರಶ್ನೆ ಒಂದು ಎಂದ್ರೆ ಎಷ್ಟು ಜನ ಎಣ್ಣೆ ಹೊಡಿತೀರಾ ಇಲ್ಲಿ ಎಲ್ಲ ಹೊಡಿತಾರೆ ಮಕ್ಕದ ಮೇಲೆ ಇನ್ನು ಮೀಸನೆ ಬಂದಿಲ್ಲ ಎಣ್ಣೆ ಹೊಡಿತ ಅಂದ್ರೆ ಕೈ ಎತ್ತಿ ಅದೇನು ಅಲ್ಲ ನೀವೆಲ್ಲ ಯಾಕೆ ಎಣ್ಣೆ ಕುಡಿತೀರಾ ಅಂತ ಎಣ್ಣೆ ಕುಡಿಯೋದ್ರ ಬದಲು ಹಾಲು ಆರ್ಲಿಕ್ಸ್ ಕುಡಿದ್ರೆ ಆಗಲ್ವಾ ನಮಗೂ ಶಕ್ತಿ ಇದೆ ಹಾಲು ಆರ್ಲಿಕ್ಸ್ ಕುಡಿದ್ಬಿಟ್ಟು ಅಂದ್ರೆ ಇವ್ಳೇಳ್ತ ನಾವು ಎಣ್ಣೆ ಕುಡಿದು ಗಂಡ ಮಕ್ಕಳು ವೀಕ್ ಆಗ್ಬಿಟ್ಟಿ ಇವ್ರ ಹೆಣ್ಣು ಮಕ್ಕಳು ಹಾಲು ಹಾರ್ಲಿಕ್ಸ್ ತುಪ್ಪ ತಿಂದು ಸ್ಟ್ರಾಂಗ್ ಆಗವ್ರು ಅಂತ ಹೇಳ್ತಾ ಇದ್ಯಾ ಕೇಳ್ತೀಯಲ್ಲ ಗುರು ಇವತ್ತು ಬಿದ್ದಿನ ಇಲ್ಲಿ ಕೂತಿರೋ ಯಾವ ಹೆಣ್ಮಕ್ಳ ಹೆಣ್ಮಕ್ಳ ಮನೆ ಬೇಡ ಇಲ್ಲಿ ಕೂತಿರೋ ಪ್ರತಿಯೊಬ್ರು ಮನೆಗೂ ಹೋಗು ಮೊದಲನೇ ನೇತಾಡೋದು ಗಂಡಸ್ರು ಫೋಟೋನೇ ಯಾಕೆ ಅಂದ್ರೆ ನಾವ್ ಹೆಣ್ಮಕ್ಳು ಚೆನ್ನಾಗಿ ಆರೋಗ್ಯ ನೋಡ್ಕೊಂಡು ಹಾಲು ಹಾರ್ಲಿಕ್ಸ್ ಕುಡ್ಕೊಂಡು ಜಾಸ್ತಿ ವರ್ಷ ಬದುಕ್ತೀವಿ ನೀವ್ ಅಲ್ಲಿ ಕುಡ್ದು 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 ಮೋರಿಗ್ ಬಿದ್ದು ಸಾಯ್ತೀರಾ ಇವಾಗ ನೀನು ಸ್ಟ್ರೆಂತ್ ಆಗಿದ್ಯಾ ಹಾಲು ಫುಲ್ ಎನರ್ಜೆಟಿಕ್ ಬೈಲ್ ಹೋಗ ಕಂಬಲ್ ಆಗೋ ಆಗೋದಿಲ್ಲ ಅಲ್ವಾ ಅದೇ ನಾವ್ ಒಂದ್ ನೈಂಟಿ ಎಣ್ಣೆ ಕುಡ್ದ್ಬಿಟ್ ರೋಡಲ್ಲಿ ರೋಡಿ ಅಳ್ಳಾಡ್ತಾ ಇರ್ತದೆ ಮನೆ ಅಳ್ಳಾಡ್ತಾ ಇರ್ತದೆ ಬಿಲ್ಡಿಂಗ್ ಅಳ್ಳಾಡ್ತಾ ಇರ್ತದೆ ಅಲ್ಲ ಅವಾಗ್ಲೇ ಏನೋ ಹೇಳದ್ಲು ಜಾಸ್ತಿ ಫೋಟೋ ಫೋಟೋದೇ ಗಂಡು ಮಕ್ಳು ಅಂತ ಹೌದು ಅಲ್ಲ ಗಂಡು ಮಕ್ಳು ಯಾಕೆ ಬೇಗ ಸತ್ತೋಗ್ಬಿಡ್ತಾರೆ ಅಂದ್ರೆ ರಾತ್ರಿ ಇವತ್ತು ವಿತೌಟ್ ಮೇಕಪ್ ಅಲ್ಲಿ ಎಂಟಿ ಮಕ್ಕ ನೋಡ್ಬಿಡ್ತಾರೆ ಅದಕ್ಕೆ ಬೇಗ ಸತಾಯಿತಾರೆ ನಮ್ದೇ ತಪ್ಪದರಲ್ಲಿ हेलो ಹಂಗಲ್ಲ ಏನಿಲ್ಲಮ್ಮ हेलो हेलो байಲೇ ಇವತ್ತು ನೋ ಫೇಸ್‌ಬುಕ್ ಅಲ್ಲಿ ನಮ್ಮಕ ನೋಡೋದಕ್ಕೆನೇ ಲೈಕ್ ಹಾಕೋದು ನಿಮ್ಮಕ್ಕಕ್ಕಲ್ಲ हेलो ಈ ಮೊಕ್ಕಕ್ಕೆ ಲೈಕ್ ಹಾಕೋದೆ ನಾವು ಸರಿನಾ ಅಲ್ಲ 30 ರೂಪಾಯಿ ಪಾನಿಪುರಿ ದಿನಕ್ಕೆ 300 ಸೆಲ್ಪಿ ತಗೋ ಇವಳೆ ಇಂಗ ಆಡ್ತಾವಳಲ್ಲ ಸಾವಿರ ರೂಪಾಯಿ ಎಣ್ಣೆ ಕುಡಿದ್ರು ಹೆಂಟಿಗೆ ಗೊತ್ತಾಗದಂಗೆ ಮೆಂಟೇನ್ ಮಾಡ್ತಿವಲ್ಲ ನಮಗೆ ಇಷ್ಟ ಇರಬೇಡ ಆ ಏನು ಏನ್ ಹೇಳು ನಿನ್ಗೆ ನಮ್ ಗಂಡು ಮಕ್ಳು ಯಾಕೆ ಗ್ರೇಟು ನಮ್ ಗಂಡು ಮಕ್ಳು ಯಾಕೆ ಗ್ರೇಟು ಅಂತ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತಾರೆ ಗ್ರೇಟ್ನೆಸ್ ಇದೆ ಯಾರಾದ್ರೂ ಒಬ್ಬ ಗಂಡು ಮಗ ಸತೋಗ್ಬಿಟ್ರೆ ಬಿಟ್ರೆ ಇಲ್ಲ ಗಂಡುಸರು ಸತೋಗ್ಬಿಟ್ರೆ ನಾವ್ ಎಷ್ಟು ನೀಟಾಗಿ ಪ್ರೀತಿಯಿಂದ ಮತ್ತೆ ಹುಟ್ಟಿ ಬಾಗೆಳೆಯ ಅಂತ ಬ್ಯಾನರ್ ಅಲ್ಲಿ ಹಾಕಿಸ್ತೀವಿ ಯಾವ್ದಾರ ಹೆಣ್ಣು ಮಕ್ಳು ಸತ್ತೋರ ಮತ್ತೆ ಹುಟ್ಟಿ ಬಾಗಿಳತಿ ಅಂತ ಹಾಕಿಸ್ತಾರ ಇವರು ಶ್ರದ್ಧಾಂಜಲಿ ಬರ ಹಾಕ್ಸಿದ್ಯಾ

ಹಿಂಗಾದ್ರೂ ಮಣ್ಣು ನಮ್ಮ ಹುಡುಗಂಗ ಒಂದು ಹುಡುಗಿ ಕೊಡಿ ಪ್ಲೀಸ್ ನಮ್ ಒಂದು ಒಂದ್ ಕೊಡಿ ನಮ್ಮ ಹುಡು ನಮ್ಮ ಫ್ರೆಂಡ್ ಒಂದು ಹುಡುಗಿ ಕೊಡಿ ಅಂತ ನೀವೇ ಹುಡುಕ್ತಿರೋದು ಹೋದ್ರೆ ಹುಡುಗಿಗೆ ಒಂದು ಹುಡುಗನ್ ಹುಡುಕೊಡಿಗಿರೋ ಡಿಮ್ಯಾಂಡ್ ಇದು ನೋಬ್ಕೋಬೇಕು ಎಲ್ಲೋದ್ರು ಹುಡುಗಿಗೆ ಡಿಮ್ಯಾಂಡ್ ಅಣ್ಣ ಎಲ್ಲೋದ್ರು ಹುಡುಗಿನೇ ಸಿಗ್ತಾ ಇಲ್ಲ ಹುಡುಗಿನೇ ಸಿಗ್ತಾ ಇಲ್ಲ ಅಂತೀವಿ ಹೆಣ್ಣು ಮಕ್ಳು ತುಂಬಾ ಡಿಮ್ಯಾಂಡ್ ಯಾಕೆ ನಿಮ್ ಹುಡ್ಗಿ ಫೋಟೋ ಕಳಿಸ್ರಿ ನಾವು ನೋಡ್ಬೇಕು ಅಂದ್ರೆ ಇವರು ಮೊಬೈಲ್ ಅಲ್ಲಿ ಫೀಲ್ಡ್ ಹಾಕ್ಬಿಟ್ಟು ಡಿಸೈನ್ಗೆ ಫೋಟೋ ತೆಗೆದ್ ಕಳಿಸ್ತಾರೆ ಇವ್ರಿಗೆ ತಾಕತ್ತಿದ್ರೆ ಆಧಾರ್ ಕಾರ್ಡ್ ಅಲ್ಲಿರೋ ಫೋಟೋ ಕಳಿಸ್ಲಿ ಕಳ್ಸು ನೀನು ನೀನ್ ಆಧಾರ್ ಕಾರ್ಡ್ ಫೋಟೋ ಕಳ್ಸಿ ಎಲ್ಇಡಿ ಹಾಕಿಸ್ತೀನಿ ಒಬ್ಬ ಇರಲ್ಲ ಇಲ್ಲಿ ಎಲ್ಲ ಓಡಾಬಿಟ್ಟಿರ್ತಾರೆ ಕಳ್ಸು ನೋಡುವ ನೀನ್ ಏನೇ ಹೇಳು ನಾವು ಕಷ್ಟಪಟ್ಟು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಹೊರಗ್ ಬಿಟ್ಟಿದ್ದಕ್ಕೆ ಬಂದು ಹಾರಾಡ್ತಾ ಇದ್ದೀರಾ ನೀವೆಲ್ಲ ಹೊರಗ್ ಬಿಟ್ಟಿಲ್ಲ ಅಂದಿದ್ರೆ ಅಲ್ಲೇ ಕಳ್ತೋಗ್ತಾ ಇದೀರಿ ನೀವೆಲ್ಲ ನಾವು ಹುಟ್ಟಿಸ್ತಿಲ್ಲ ಆದ್ರೆ ಹೆಂಗಿದ್ರಿ ಅಲ್ಲ ಮೇಡಮ್ ಇವ್ರ ಹುಟ್ಟಿಸ್ಬಿಟ್ರೆ ಆಗೋಯ್ತಾ ಗಂಡಸರು ಕೆಲಸ ಅವ್ರನ್ನ ಲಾಲನೆ ಪಾಲನೆ ಮಾಡಿ ಹಣ್ಣು ತೊಳೆದು ಅವ್ರಿಗೆ ಹುಣ್ಣಕ್ಕಿಕ್ಕಿ ಇಷ್ಟುದ್ದ ಬೆಳೆಸಿರೋ ನಾವ್ ಹೆಣ್ಮಕ್ಳು ತಾನೇ ನೀವು ಲಾಲ್ ಲಾಲನೆ ಪಾಲನೆ ಮಾಡಕ್ ತಂದಾಕು ನಾವ್ ತಂದ ಹಾಕ್ತೀವಿ ನೀವು ತಿಂದ ಹಾಕ್ತಿರಿ ತಾನೆ ನಾವೇನ್ ತಿಂದಾಕಲ್ಲಪ್ಪ ಇವತ್ ನಾವು ಕೆಲ್ಸ ಮಾಡ್ತಾ ಇದೀವಿ ನಾವು ಎಲ್ಲಾ ಕಡೆ ಹೋಗಿ ದುಡಿತೀವಿ ಸೀರಿಯಲ್ ನೋಡ್ಕೊಂಡು ಮನೇಲಿ ಹಲೋ ಏನಿಲ್ಲ ಸೀರಿಯಲ್ ನೋಡ್ಕೊಂಡ್ ನೋಡ್ಕೊಂಡೆ ವ್ಲಾಗ್ ಮಾಡ್ತಾ ಇದೀವಿ ನಾವ್ ಹೌದು ಇಲ್ಲ ನಿಜವಾಗ್ಲು ಒಂದ್ ಖುಷಿ ಪಡ್ಬೇಕು ಎಲ್ಲ ಸೀರಿಯಲ್ ಪ್ರೋಗ್ರಾಮ್ ಟಿವಿನೇ ಬಿಟ್ಟು ಬಿಟ್ಟು ಬಂದಿರ ಹೆಣ್ಮಕ್ಳಗ್ ಒಂದ್ ಜೋರ ಚಪ್ಪಳ ಬರ್ಲಿ ಇನ್ನೊಂದು ಪಾಪ ಬಾರ್ನೆಲ್ಲ ಬಿಟ್ಬಿಟ್ಟು ಬಂದವ್ರಲ್ಲ ನಮ್ ಗಂಡ್ ಮಕ್ಳು ಅವಳಗೊಂದು ಜೋರ ಚಪ್ಪಳ ಬರಲಿ ಏ ಅವ್ರಿ ಇಲ್ಲಿರೋರು ಯಾರು ಬಾರ್ ಬಿಟ್ಬಿಟ್ ಬಂದಿಲ್ಲ ಕಣೋ ಇವತ್ತು ಶಿವರಾತ್ರಿ ಆಗಿದ್ರು ಶಿವನ್ ನೆನೆಸ್ಕೊಂಡು ನೈಂಟಿ ಹೊಡ್ಕೊಂಡೇ ಬಂದಿದ್ದಾರೆ ಇಲ್ಲ ಅಂದ್ರೆ ಈ ಸೌಂಡ್ ಬರ್ತಿರ್ಲಿಲ್ಲ ಸುಕ್ಕಲ್ವಾ ಸುಕ್ಕ ಕುಡಿದ್ರ ಲಿವರ್ ಡಮ್ಮರ್ ವಾಟರ್ ಬೇಸರ ಕುಜ ಕುಡಿಯಕ್ ಬೇಜಾರು ಮದ್ಯಪಾನ ಮುಗೆ ಉಗಿ ಜಾಸ್ತಿ ಆದ್ರೆ ಹೊಗೆ ಹೊಗೆ ಎಣ್ಣೆ ದಾತ ಸುತ್ತಿಪ